बोलो
ರಮೇಶ್ ಪಾಟೀಲ್ ಸಾಕಿನ ಮುಳಸಾವಳಗಿ, ತಾಲೂಕ ಸಿಂದಗಿ, ಜಿಲ್ಲಾ ಬಿಜಾಪುರ.
ಹಿಂದ್ರ ಹೋಗ್ಬೇಡ್ರಿ, ಬಾಯಿಗೆ ಬಿಟ್ಟು. ಇಲ್ಲ, ಅದು ಯಾರ್ದಾದ್ರು ಮ್ಯಾಲದು ಬಿದ್ದಿಗೆ ಹೋಗ್ತೈತಿ. ಬಾಯ ಅಂತ ಎತ್ತಂದ್ರೆ ಇದ ಮೇಲೆ ಬೀಳ್ತೈತಿ.
ಸರ್ತಿಂದ್ರ ಎಲ್ಲಾರು ನೋಡ್ರಿ, ಒಂದ್ ಹಾರಿ ನೀವ್ಯಾರೀಗ ಹಲ್ಲಿನಿಂದ ನಗುದ್ರೆ ಮತ್ತೆ ಕೈ ಅಲ್ಲ. ಚಪ್ಪಾಳೆ ಕೊಡ್ರಿ, ಚಪ್ಪಾಳೆ ಹೊಡ್ರಿ, ಪ್ರೋತ್ಸಾಹ ನೀಡ್ರಿ ಪೈಲ್ವಾನ್ರಿಗೆ.
ಕೆಳಕೊಂಡ್ರಿ, ಎಲ್ಲಾರು ಕೆಳಕೊಂಡ್ರಿ, ನೋಡ್ಲಾಕ್ ಜಾಗ ರಗಡತ್ತೆ.
ಶಭಾಷ್. ಈ ಕಾರ್ಯಕ್ರಮ ಮುಗಿದ್ರಪ್ಲೆ ವೇದಿಕೆ ಮೇಲೆ ಆಸೀನರಿರುವಂತಹ ಎಲ್ಲ ಪೂಜ್ಯರನ್ನು ಒಳಗೊಂಡಂತೆ ಮಾಲಾರ್ಪಣೆ ಹಾಗೂ ಶಾಲು ಸನ್ಮಾನ ಕಾರ್ಯಕ್ರಮ ಐತಿ. ಇದಾದ ನಂತರ ಗುಂಡಾನೆ ಊದತ್ರಿ, ಗುಂಡ ಎತ್ತು ಸ್ಪರ್ಧೆ ಐತ್ರಿ. ಇದು ಮುಗಿದ್ರಪ್ಲೆ ಜೋಡ್ ಹಾರಿದಾವ್ರಿ ಇವ. ಮತ್ತ ಇನ್ಕತಕ ನೆಗೆಯುದು ಒಂದೊಂದು ಹಾರಿ ನೆಗೆಯುವಾರ, ಈಗ ಎರಡು ಹಾರಿದಾವ.
ವೇಟ್ ಎಷ್ಟಾಕಾವ ಹೇಳ ಕೇಳ.
ಪೈಲ್ವಾನ್ರೆ ಅಂದಾಜ್ ತೂಕ ಎಟ್ಟಾಕ ಇವು? ಎರಡು ಹಾರಿ ಕೂಡಿ 60 ಕೆಜಿ ಅದಾವ ನೋಡ್ರಿ. ನೋಡ್ರಿ ಒಂದ್ ಸ್ವಲ್ಪ ಅಲ್ಲಿ ಐತ್ರಿ. ಮತ್ತೆ ಇದು ನೀವು ಕೈಲಿ ತಿಳ್ಕೊಂಡಿರಿ. ಯಾರು ತಮ್ಮ ಪ್ರದರ್ಶನ ತಮ್ಮ ತಮ್ಮ ಇದ್ರ ಮೇಲೆ ಮತ್ತೆ ಜವಾಬ್ದಾರಿ ಮೇಲೆ ನೆಗೋರಿದ್ರ ಬರ್ರಿ. ಹಲ್ಲು ಮುರಿದ್ರು ಹಲ್ಲು ಕೊಡೋರಲ್ಲ ನಾವು.
ವಯಸ್ಸು 57 ರೀ ಅವ್ರದ.
ಇವ್ರ ವಯಸ್ಸು 57, 11 ವರ್ಷದಾಗ ದಸರಾ, 11 ವರ್ಷ ದಸರಾ ಪ್ರಶಸ್ತಿ ಪಡೆದಾರ ಅವ್ರು, ರಾಜ್ಯ ಪ್ರಶಸ್ತಿ 11 ವರ್ಷದಾಗ. 11 ವರ್ಷ ಆತ್ ಇವತ್ತಿಗೆ. ಹೌದು, ಅಡಿ ಚಪ್ಪಾಳೆ. ಧನ್ಯವಾದಗಳು ಪೈಲ್ವಾನ್ರಿಗೆ. ಇನ್ನು ಮುಂದಿನ ಕಾರ್ಯಕ್ರಮವನ್ನು ಪಿ ಎನ್ ನಾಗೇಶ್ ಅವರು ನಡೆಸಿಕೊಡ್ಬೇಕಾಗಿ ವಿನಂತಿ. ಹಾರಿ ತೆಗೆದು ದಾಟಿ ಇಟ್ಕೊರಿ ನಮ್ಮ ಉಸ್ತುವಾರಿ ಸಮಿತಿ ಅವ್ರ ವ್ಯವಸ್ಥಾಪಕ ಹುಡುಗರು 4 ಮಂದಿ ಬರ್ರಿ. ನೀವು ಕಾಲ್ ಮೇಲೆ ಹೋಗ್ಕೊಂಡು ಏನಾರು ಮಾಡ್ಕೊಂಡಿರಿ.
ಇದೀಗ ಹಲ್ಲಿನಿಂದ ಹಾರಿ ಎಸೆಯತಕ್ಕಂಥ ಪೈಲ್ವಾನರಿಗೆ ಹಿರಿಯರು ಆತ್ಮೀಯರು ಆಗಿರ್ತಕ್ಕಂಥ ಶ್ರೀ ಶೀತಲಗೌಡ ಪಾಸ್ಗೌಡ ಪಾಟೀಲ್ ಅವರು 50 ರೂಪಾಯಿ ಕಾಣಿಕೆಯನ್ನು ಕೊಟ್ಟಾರ. ಆ pailwan ಬಂದು ಸ್ವೀಕಾರ ಮಾಡಬೇಕ್ರಿ. ಇವತ್ತಿನ ಕಾರ್ಯಕ್ರಮಕ್ಕೆ ಉದ್ಘಾಟಕರಾಗಿ ಆಗಮಿಸಿರ್ತಕ್ಕಂಥ.